ಈಗ ನರೇಂದ್ರ ಗೋಧಿ ಅಂತ ಒಬ್ಬ ವ್ಯಾಪಾರಿ ಒಂದು ದಿನಸಿ ಅಂಗಡಿನ ಓಪನ್ ಮಾಡ್ತಾನೆ. ಆ ದಿನಸಿ ಅಂಗಡಿ ಲೆಕ್ಕ ಬರೆಯೋಕೋಸ್ಕರ ಒಬ್ಬ ಮ್ಯಾನೇಜರ್ನ ಅಥವಾ ಏನಂತಾರೆ ಲೆಕ್ಕ ಮಾಡೋರ್ನ ಹುಡುಕ್ತಾ ಇರ್ತಾನೆ. ಸೊ ಅವ್ನಿಗೊಬ್ಬ ಎಜುಕೇಟೆಡ್ ಬೇಕು ಅಲ್ವಾ, ಒಬ್ಬ ಒಂದು ಲೆಕ್ಕ ಮೇಂಟೈನ್ ಮಾಡಕ್ಕೆ. ಸೊ ಹುಡುಕ್ತಾನೆ. ಸೊ ಆ ನರೇಂದ್ರ ಗೋಧಿನೇ ಒಬ್ಬ ಒಳ್ಳೆ ಎಜುಕೇಟೆಡ್ ನ ಅವ್ನ್ ಲೆಕ್ಕ ಮೇಂಟೈನ್ ಮಾಡಕ್ಕೋಸ್ಕರ ಹುಡುಕ್ತಾವನೆ ಅಂದ್ರೆ ಇನ್ನೆಷ್ಟ್ ಬೆಲೆ ಬಾಳ್ಬೋದು ಆ ಗೋಧಿ ಅಂಗಡಿ? ಒಂದ್ I mean ಒಂದು ದಿನಸಿ ಅಂಗಡಿ ಏನಿಲ್ಲ ಅಂದ್ರೆ ಅಮ್ಮಮ್ಮ ಅಂದ್ರೆ ಒಂದು ಐದ್ ಲಕ್ಷ ಹತ್ ಆಯ್ತು ಹತ್ತು ಲಕ್ಷನೇ ಇಟ್ಕೊಳ್ಳಿ ಸರ್. ಆ ಹತ್ತು ಲಕ್ಷ ಬೆಲೆ ಬಾಳೋ ಅಂಗಡಿಗೆನೆ ಅವನೊಬ್ಬ ಎಜುಕೇಟೆಡ್ ನ ಹುಡುಕ್ತಾವನೆ ಅಂದ್ರೆ ಇನ್ ಅರ್ಥ ಮಾಡ್ಕೊಳ್ಳಿ, ಕೋಟಿ ಕೋಟಿ ಬೆಲೆ ಬಾಳು ಅಂತ ನಮ್ಮ ಭಾರತ ದೇಶಕ್ಕೆ ನೀವೊಬ್ಬ ಅನ್ಎಜುಕೇಟೆಡ್ ನ ತಂದು ಕೂರಿಸ್ತೀರಾ ಅಂದ್ರೆ ಎಲ್ಲಿಂದ ಸರ್ ಡೆವಲಪ್ಮೆಂಟ್ ಆಗುತ್ತೆ ನಮ್ ದೇಶ? ಎಲ್ಲಿಂದ ಡೆವಲಪ್ಮೆಂಟ್ ಆಗುತ್ತೆ ಸರ್? ನಾನು ನಂಗೆ ಅನ್ಬಿಟ್ಟು ಯಾವ್ದೇ ಡೈರೆಕ್ಟ್ ಪಾರ್ಟಿ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಯಾವ ಪಾರ್ಟಿ ಬಗ್ಗೆ ಮಾತಾಡ್ತಾ ಇದೀನಿ, ಯಾವ ಮನುಷ್ಯನ ಬಗ್ಗೆ ಮಾತಾಡ್ತಾ ಇದೀನಿ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನಾನು ಕೇಳ್ಕೊಳ್ಳೋದೊಂದೇ, ಒಳ್ಳೆ ಲೀಡರ್ನ ಚೂಸ್ ಮಾಡ್ರಿ. ಇವಾಗ ನಾ ಈ ವಿಡಿಯೋದಲ್ಲಿ ಸೈಡ್ ಅಲ್ಲಿ ಕೆಳಗಡೆ ವೋಟ್ now ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಎಲೆಕ್ಷನ್ ವಿಡಿಯೋ ಓಪನ್ ಆಗುತ್ತೆ. ಅದ್ರ ಕಮೆಂಟ್ ಅಲ್ಲಿ ನೀವು ಹೋಗಿದ ತಕ್ಷಣ ನೀವು ಕಾಂಗ್ರೆಸ್ ಬಿಜೆಪಿ ಅಂತ ವೋಟ್ ಮಾಡಬಹುದು. ಸೊ ಅದರಿಂದ ಅದ್ರ ಗೊತ್ತಾಗುತ್ತೆ, ಯಾವುದೇ ವೋಟ್ ಚೋರಿ ಇಲ್ಲದೆ, ಯಾವುದೇ ಒಂದು ಡಿಸ್ಕ್ರಿಮಿನೇಷನ್ ಇಲ್ಲದೆ ರಿಯಲ್ ಲೀಡರ್ ಯಾರು ಆಗ್ಬೇಕು ನಮ್ಮ ದೇಶಕ್ಕೆ ಅಂತ. ಸೊ ಎಲ್ಲರೂ ದಯವಿಟ್ಟು ವೋಟ್ ಮಾಡಿ. ಸೊ ರಿಸಲ್ಟ್ ನ ಬೇಗ ಅನೌನ್ಸ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.